ಪ್ರೈಸ್ ಲಾರ್ಡ್. ಪ್ರಿಯರಾದ ದೇವ ಮಕ್ಕಳ, welcome to Munjaneya Mutthu ಕಾರ್ಯಕ್ರಮ. 5 ತಿಂಗಳು ದೇವರ ಅದ್ಭುತವಾದ ರೀತಿ ನಮ್ಮನ್ನು ಕಾದು ಕಾಪಾಡಿ ಈ 6ನೇ ತಿಂಗಳಿಗೆ ಇದನ್ನು ಕಾಲಿಡುವಂತೆ ದೇವರು ಕೃಪೆ ಮಾಡಿದ್ದಾರೆ. ಅದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರಗಳು. ಈ 6ನೇ ತಿಂಗಳನ್ನ ಕೊಟ್ಟ ದೇವರು ವಿಶೇಷವಾಗಿ ಈ ತಿಂಗಳು ನನ್ನ ನಿಮ್ಮ ಜೀವಿತಕ್ಕಾಗಿ ದೇವರು ಈ ಶ್ರೇಷ್ಠವಾದ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ. ಈ ತಿಂಗಳು ನಿನ್ನ ಜೀವಿತದಲ್ಲಿ ಕೀರ್ತನೆ 117ನೇ ಅಧ್ಯಾಯ 2ನೇ ವಾಕ್ಯದ ಪ್ರಕಾರವಾಗಿ ಆತನ ಕೃಪೆಯು ನಮ್ಮ ಮೇಲೆ ಅಪಾರವಾಗಿದೆ. ದೇವರ ಮಕ್ಕಳೇ, 5 ತಿಂಗಳು ನೀವು ಅನೇಕ ಆಶೀರ್ವಾದ ಹೊಂದಿದ್ದೀರಾ, ಅನೇಕ ಆಶೀರ್ವಾದಗಳನ್ನ ದೇವರಿಂದ ಪಡೆದುಕೊಂಡು ಅದನ್ನು ಅನುಭವಿಸಿದ್ದೀರಾ. ಆದರೆ ಈ 6ನೇ ತಿಂಗಳು ವಿಶೇಷವಾಗಿ ಅಲ್ಪವಲ್ಲ, ಸ್ವಲ್ಪವಲ್ಲ ಅಥವಾ ಅರ್ಧಂಬರ್ಧವಲ್ಲ, ದೇವರು ಈ ತಿಂಗಳನ್ನ ಅಪಾರವಾದ ಆತನ ಮೇಲಾದ ಶುಭಗಳಿಂದ, ಮೇಲಾದ ಆಶೀರ್ವಾದಗಳಿಂದ, ಪರಲೋಕದ ಸಕಲ ವಿಧವಾದ ಐಶ್ವರ್ಯಗಳಿಂದ, ಸಂಪತ್ತುಗಳಿಂದ ಆತನ ಕೃಪೆ ವಿಶೇಷವಾಗಿ ನೀವು ಬಯಸುವ, ನೀವು ಎದುರು ನೋಡುವ, ನೀವು ನೆನೆಸಿದ ಎಲ್ಲ ಕಾರ್ಯಗಳ ಮೇಲೆ ಪರಿಪೂರ್ಣವಾದ ಆಶೀರ್ವಾದವನ್ನು ತಂದು ನಿಮ್ಮ ಜೀವಿತದಲ್ಲಿ ನೀವು ಇಲ್ಲಿವರೆಗೂ 5 ತಿಂಗಳು ಯಾವುದೆಲ್ಲ ವಿಷಯಗಳಿಗೆ ನಾನು ಅತೃಪ್ತನಾಗಿದ್ದೇನೆ ಎಂಬುದಾಗಿ ಹೇಳ್ತಾರೋ, ಈ ತಿಂಗಳು ತೃಪ್ತರನ್ನಾಗಿ ಮಾಡುವ ಆತನ ಕೃಪೆ ನಿಮ್ಮ ಮೇಲೆ ಅಪಾರವಾಗಿ ಸುರಿಯಲ್ಪಡ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾರೆ. ಅದಕ್ಕಾಗಿ ನೀವು ಮಾಡಬೇಕಾದ ಒಂದೇ ಒಂದು ಕಾರ್ಯ, ಆತನನ್ನು ಯಥಾರ್ಥವಾಗಿ ಪೂರ್ಣ ಹೃದಯದ, ಪೂರ್ಣ ಪ್ರಾಣ, ಪೂರ್ಣ ಬುದ್ಧಿ, ಪೂರ್ಣ ಶಕ್ತಿಯಿಂದ ಆತನನ್ನು ಪ್ರೀತಿಸಿರಿ, ಸ್ತುತಿಸಿರಿ, ಆರಾಧಿಸಿರಿ, ಘನಪಡಿಸಿರಿ. ಖಂಡಿತವಾಗಿ ಆತನ ಕೃಪೆ ನಿಮ್ಮ ಮೇಲೆ ಈ ತಿಂಗಳು ಅಪಾರವಾಗಿ ಇಳಿದು ಬಂದು ನಿಮ್ಮನ್ನು ಆಶೀರ್ವದಿಸುವಂಥದ್ದಾಗಿದೆ. ದೇವರ ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. God bless you. Have a nice day.